ದೇವ್ರಿ, ಇನ್ನು ಒಂದು ವಾರ ಅಡ್ಡಿಲ್ಲ, ಒಂದು ನುಂಗಿ ಬಿಟ್ರ ಅದು ನುಂಗಿದ್ರಿ, ಕಾಲಿಗೆ ಅಂತ ಬಿಟ್ಕೊಬಿಡ್ರಿ.
ಅದು ಕಾಲು ಶುದ್ಧ ಮಾಡ್ಕೊಳ್ಳುದಲ್ವಾ?
ನೀವು ಯಾವದಿಂದ ಬಂದ್ರಿ?
ಓ, ಆಚೆ ಬದಿಯಿಂದ.
ಇಷ್ಟೊತ್ತು ನಾ ಅಲ್ಲೇ ಕೂತಿದ್ದೆ.
ಈ ಊರಿನ ಖ್ಯಾತ ಪಾತ್ರಿ, ವಿಖ್ಯಾತ ಜ್ಯೋತಿಷಿ ಅಲ್ಲ.
ಕುಖ್ಯಾತ ನರಾಂತಕ.
ಈಗ
ಈಗ ಈಗ ಆಮೇಲೆ
ಈಗ ಅಲ್ಲ, ಆಮೇಲೆ ಮಾರಿ ಯಾವ ರೀತಿಯಾಗಿ ಇಡೀ ಊರಿನವರಿಗೆ ಪ್ರಸಾದ ಕೊಡ್ತಾಳನ್ನುವುದನ್ನು ತೋರಿಸ್ತೇನೆ. ಹೇಗೆ ಆವತ್ತಿನ ಪ್ರಸಾದ? ಎಲ್ಲರೂ ಕೈ ಮುಕ್ಕೊಳ್ಳಿ, ಮಕ್ಕಳ ಕೈ ಮುಕ್ಕೊಳ್ಳಿ, ಮಾರಿಯ ಪ್ರಸಾದ ಆಗ್ತದೆ.
ಕೈ ಮುಕ್ಕಳಿ, ಕೈ ಮುಕ್ಕಳಿ.
ಓಂ ಮಾರಿಯಾಯ ನಮಃ. ಅಮ್ಮ ಮಾರಮ್ಮ. ಓಂ ಮಾರಿಯಾಯ ವಿದ್ಮಹಿ ಮಾರಿಯಾಯ ಧೀಮಹಿ ತನ್ನೋ ಮಾರಿ ಪ್ರಚೋದಯಾತ್. ಓಂ ಊದ್ಬತ್ತಿಂ ದರ್ಶಯಾಮಿ, ಘಂಟಾಮಣಿಂ ಅಲ್ಲಾಡ್ಸಯಾಮಿ. ಓಂ ಅಸ್ಮಿನ್ ದಿನೇ ಅಸ್ಮಿನ್ ಕಾಲೇ ಅಸ್ಮಿನ್ ವರ್ಷೆ ಅಸ್ಮಿನ್ ಗಳಿಗೆ ಪಾಳೆಗಾರ ಪುಂಡರೀಕ ನಾಮಧೇಯಸ್ಯಾಹ ಸಕುಟುಂಬ ಪಾರಿವಾಳ ಸಹಿತ ಪಾರಿವಾಳ ಅಲ್ಲ ಕಾಕಿ ಸುಮ್ಮನಿರಿ. ಕ್ಷೇಮಾಭಿವೃದ್ಧಾರ್ಥಂ ವೈರಿನಾಶನಾರ್ಥಂ ಮಾರಿ ಪೂಜೆ ಕರಿಷ್ಯೆ ಮಮ ಅಂತ ಹೇಳ್ಕೊಳ್ಳಿ.
ಮಮ.
ಹೆಂಡತಿಯನ್ನ ಮುಟ್ಕೊಳ್ಳಿ.
ಎಳ್ಕೊಂಡು ಹೋಗ್ಲಿಕ್ಕೆ ಹೇಳೋದಲ್ಲ.
ಅದು ಹೆಂಡತಿ ಅಲ್ಲ, ಅದು ಮುನಿಯಮ್ಮ ಆಗ್ಲಿ. ಪ್ರಸಾದ ಕೊಡಮ್ಮ, ಪ್ರಸಾದ ಕೊಡ ಅಮ್ಮ. ಅಯ್ಯೋ ಆಯ್ತಲ್ಲ ಸ್ವಾಮಿ ದೇವ್ರೆ.
ಹಾಯ್ ಹಾಯ್, ನಿಮಗೆ ನೀವೇ ಹೊಗೆ ಹಾಕೊಳ್ತಿದ್ರಲ್ಲ.
ಇದು ಚೈತ್ರ ಮಾಸ ಅಲ್ಲವೇ? ಪೂಜೆ ಹೀಗೆ ಚೈತ್ರ ಆಗ್ಲಿ. ಒಂದ್ ದೇವ್ರಿಗೆ ಬತ್ತಿ ಇಟ್ಬಿಡಿ.
ಇದು ಹಾಕ್ಬೇಕಾ? ಇದು ಹಾಕುವ? ಈಗ ಕೊಡುವ, ಮತ್ತೆ ಇಲ್ಲಿ ಕೊಡುವ, ಕೊಡುವ ಸ್ವಲ್ಪ ತಗೊಂಡ್ರ ಇದು ಕೊಡುವ, ಇದು ತಗೊಂಡ್ರ ಮಾಡ್ತೇನೆ, ಪುರುಷೋತ್ತಮ ಇಲ್ಲಿ ಕೊಡು, ತಗೊಳ್ಳಿ. ಎಂತ ಕೊಡು? ನೀರಾ? ನೀರಾ? ತಗೊಳ್ಳಿ. ಬೇಡ. ಓ ತಾಯೇ, ವರ್ಷ ಪ್ರತಿ ಕೊಟ್ಟಂತ ಹಬ್ಬದಲ್ಲಿ ಏನಾದ್ರು ಲೋಪದೋಷ ಇದ್ರೆ ಈ ಕೊರಡಿನ ಮೈ ಮೇಲೆ ಬಂದು ಹೇಳಮ್ಮ, ಹೇಳು. ಜೈ ಜೈ
ಜೈ
ಜೈ ಜೈ.
ಮಾರಿಯಮ್ಮ, ಜಯ ಜಯ ಮಾರಿಯಮ್ಮ, ಜಯ ಜಯ ಮಾರಿಯಮ್ಮ, ಜಯ ಮಾರಿಯಮ್ಮ.
ಶಾಂತ
ತಂತ್ರಿಗಳು, ಭಕ್ತ ಕುಟುಂಬ, ಯಾಕೆ ಮೂರು ಮುಕ್ಕಾಲುಗಳಿಗೆ ಉಂಟು ಮಾಡಿಕೊಟ್ರಿ?
ಹೆಚ್ಚು ಕಡಿಮೆ ಅಷ್ಟೊತ್ತೊಳಗೆ ಮುಗೀತದೆ.
ಅಮ್ಮ ಮಾರಮ್ಮ, ವರ್ಷ ಪ್ರತಿ ಕೊಡುವಂತ ಸೇವೆ ಈ ವರ್ಷವೂ ಕೊಟ್ಟಿದ್ದೇವೆ. ಸಾನ್ನಿಧ್ಯ ಸಂತೋಷದಿಂದ ಸ್ವೀಕಾರ ಮಾಡಿಕೊಂಡು ಬರುವ ಕಷ್ಟಗಳನ್ನೆಲ್ಲ ದೂರ ಮಾಡಬೇಕಮ್ಮ.
ಶ್ರದ್ಧಾ ಭಕ್ತಿಯಿಂದ ಇವತ್ತು ಎಲ್ಲರೂ ಒಟ್ಟಾಗಿ ಅಮ್ಮನಿಗೆ ಕೊಟ್ಟಿರುವಂತಹ ಸೇವೆ ಅಲ್ವ?
ಹೌದು ತಾಯಿ.
ನಿನಗೆ ಕಷ್ಟ ಬಂತು ಎನ್ನುವ ಗಳಿಗೆಯಲ್ಲಿ ನನ್ನ ಸನ್ನಿಧಾನಕ್ಕೆ ಬಂದು ಕಣ್ಣೀರಿಟ್ಟಂತಹ ವೇಳೆಯಲ್ಲಿ ನಿನಗೆ ಬೇಕು ಬೇಕಾದದ್ದನ್ನು ನಾನು ಕೊಟ್ಟದ್ದು ಗೋಚರಕ್ಕೂ.
ಹಾ, ಹೌದಾ?
ಆದ್ರೆ ಇವತ್ತು ಯಾಕೆ ಸನ್ನಿಧಾನದಲ್ಲಿ ಲೋಪ ಮಾಡಿದಿರಿ?
ಏನು ಮಾಡಿದ್ದೀರಮ್ಮ?
ಸನ್ನಿಧಾನದಲ್ಲಿ ಯಾಕೆ ಇವತ್ತು ದೋಷ ಮಾಡಿದಿರಿ?
ಏನು ದೋಷ ಆಯ್ತಮ್ಮ?
ಸಿಂಗಾರ ಹೂಗಿನ ಬದಲಿಗೆ ವಾಪಸ್ ಸೊಪ್ಪು ಕೊಟ್ಟೆ ಪೂರೈಸಿ ಬಿಟ್ಟೆ ಅಲ್ಲ, ಯಾಕೆ?
ಅನಿವಾರ್ಯ.
ನಂಗೂ ಇನ್ನು ಮರ ಹತ್ಲಿಕ್ಕೆ ಆಗುವುದಿಲ್ಲ, ಇದರಲ್ಲೇ ಸೇವೆ ಪಡ್ಕೊಳ್ತೀನಿ.
ಹಾ ಹಾ ಹಾ,
ಚೆಂಬಿಂದ ಕೈ ತೆಗಿಯಪ್ಪ. ಏನಾಗಬೇಕು ಕೇಳು, ಅನುಗ್ರಹಿಸ್ತೇನೆ. ಶಿಶು ಮಗು ಏನು ಬೇಕು ಕೇಳು.
ತಾಯಿ, ನೀವು ಹೇಳಿದ ಶಿಶು ಮಗು ಎರಡು ನಂಗೂ ಆಗ್ಲಿಲ್ಲ, ಹೆಂಡತಿಗೂ ಆಗ್ಲಿಲ್ಲ. ಯಾರಿಗಾರು ಒಬ್ರಿಗಾರು ಆಗುವಾಗ ಅನುಗ್ರಹಿಸಿ.
ಶಿಶು ಮಗುವಿನ ಯೋಗವೇ ನಿನಗಿಲ್ಲ ಕಂದ.
ಅಯ್ಯ,
ಮದುವೆಯ ದಿವಸವೇ ಕೇಂದ್ರ ಸ್ಥಾನದಲ್ಲಿರುವಂತಹ ಗುರುವಿಗೆ ಬಲವಾದ ಪೆಟ್ಟು ಬಿದ್ದು ಗುರು ದುರ್ಬಲಗೊಂಡಿದ್ದಾನೆ. ಗ್ರಹ ಮಂಡಲದಲ್ಲಿ ತನ್ನ ಕಾರ್ಯಕ್ಷಮತೆಯನ್ನೇ ಗುರು ನಿಲ್ಲಿಸಿದ್ದಾನೆ. ಏನ್ ಮಾಡ್ತಾ?
ಅವ ಇನ್ನು ಪ್ರಬಲ ಆಗ್ಲಿಕ್ಕೆ ನಾ ಏನ್ ಮಾಡ್ಬೇಕು?
ಇನ್ನು ನಿನ್ನ ಕೈಯಲ್ಲಿ ಏನೂ ಆಗುವುದಿಲ್ಲ. ನಾ ಮನ್ಸು ಮಾಡಿದ್ರೆ ಏನಾದ್ರೂ ಆಗ್ತದೆ.
ಮಾಡಿ
ಒಂದ್ ದಿವಸ ಪುರ್ಸೊತ್ ಮಾಡ್ಕೊಂಡು ನಿಮ್ಮ ಮನೆಗೆ ಬಂದು ಏನಾದ್ರೂ ನಡ್ಸಿಕೊಡ್ತೆ ಹೇಳಿ ಪ್ರಸಾದ. ಎಲ್ಲುಂಟು ನಿನ್ನ ತಮ್ಮ ಶಿಶು ಮಗು? ಮುಂದೆ ಬಾ. ಆಗ್ಲಿ, ಶ್ರದ್ಧಾ ಭಕ್ತಿಯಿಂದ ಕೊಟ್ಟಿರುವಂತಹ ಸೇವೆ.
ಹಾ, ಹೌದಮ್ಮ.
ನಿನ್ನ ಅಪ್ಪ ಮಾರಿಗೊಂದು ಹರಕೆ ಹೇಳ್ಕೊಂಡದ್ದು ನೆನಪುಂಟ?
ನನ್ನ ಅಪ್ಪನ ಸುದ್ದಿ ಹೇಳ್ಬೇಡಿ.
ಅವತ್ತವ ಹೇಳ 3 ಕೋಳಿ ಕೊಡ್ತೆ ಅಂತ ಹೇಳಿದ್ದಾನಲ್ಲ, ಯಾವತ್ತು ಕೊಡ್ತೆ ಮಾರಿಗೆ 3 ಕೋಳಿ?
ಹಾ ಹಾ, ನಾಳೆನೆ ಮುಟ್ಟಿಸಿ.
ಸರಿ, ನಾಳೆ ಬೆಳಿಗ್ಗೆ 3 ಕೋಳಿ ತಂದು ಅಲ್ಲ ಭುಜಂಗನ ಮನೆಯಲ್ಲಿ ಬಿಟ್ಟು ಹೋಗು.
ಸರಿ, ಮಾರಿಗೆ ಮುಟ್ಟಿಸಿ.
ಹಿಡಿ ಪ್ರಸಾದ. ಇದ್ಯಾವ ಶಿಶು ಮಗು?
ನನ್ನ ಹೆಂಡತಿ.
ಇಷ್ಟು ದಿವಸ ಇದೊಂದು ನನ್ನ ಕಣ್ಣಿಗೆ ಬೀಳೇ ಇಲ್ಲಲ್ಲ. ಏನಮ್ಮ ನಿನ್ನ ಹೆಸರು?
ಸಾವಿತ್ರಿ, ಸಾವಿತ್ರಿ.
ಉಲ್ಕುತ್ರಿ ಸಾವಿತ್ರಿ. ಶಿಶು ಮಗು ಕೊಡು ಹೂ ಸಾವಿತ್ರಿಗೆ. ಇದು ಸಣ್ಣದಾಯಿತು ಮಗು, ಅವಳಷ್ಟೇ ಉದ್ದ ಉಂಟು. ಇನ್ನೂ ಸ್ವಲ್ಪ ಉದ್ದನೆಯ ಮಲ್ಲಿಗೆ ಹೂ ಹಿಡ್ಕೊ.
ನಿಮ್ಮಷ್ಟು
ಆಗ್ಲಿ. ಎರಡು ನೋಡಮ್ಮ ಮಲ್ಲಿಗೆ. ಮಲ್ಲಿಗೆ ಪೂವಡ ತಂಬಳಮೆ ಕನ್ನಡ ಮಲ್ಲಿಗೆ ಪೂಡ ಕಂಗಳನ್ನು ಅನುಗ್ರಹಿಸ್ತೇನೆ. ಹಿಡಿ ಪ್ರಸಾದ. ಆ ನಾಯಿನೊಂದು ಕೊಟ್ಟಾಕಾಯ್ತಾ ಉಪದ್ರ ಕೊಟ್ಟು. ಎಲ್ಲುಂಟು ನಿನ್ನ ಶಿಶು ಮಗು?
ಅಲ್ಲಿ ಅಲ್ಲಿ
ಏ ಬದಿನಿಲ್ಲ, ದೇವ್ರಿಗೆ ಹೊರ ಬರ್ತೇನೆ ನೀನು.
ತೊಂದರೆ ಆಯ್ತಮ್ಮ.
ಆಗ್ಲಿ, ತಿರುಗದೆ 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 ದೀಪಾವಳಿ ಹಬ್ಬದಲ್ಲ ನೆಲಚಕ್ರ ತಿರುಗದಾಗ ತಿರುಗಿಬಿಟ್ಟೆ. ಅದು ನೀ ತಿರುಗಿದ್ದಲ್ಲ, ನಿನ್ನ ಕಾಲಲ್ಲಿ ಚೈತನ್ಯ ಶಕ್ತಿ ಸ್ವರೂಪಳಾಗಿ ನಾನಿದ್ದು ನಿನ್ನನ್ನು ತಿರುಗಿಸಿದ್ದು.
ಹೌದಾ?
ನೀ ತಿರುಗಬೇಕು ಮಗು. ಎಲ್ಲಿವರೆಗಂತ ಕೇಳಿದ್ರೆ, ಈ ಕ್ಷೇತ್ರದಲ್ಲಿ ತಿರುಗಿ ತಿರುಗಿ ದಾಖಲೆ ಮಾಡಿದವರ ದಾಖಲೆಯನ್ನೇ ನೀ ಪುಡಿಗಷ್ಟು ಅಷ್ಟು ತಿರುಗಬೇಕು.
ಆದೀತಮ್ಮ.
ಆದ್ರೂ ಒಂದು ಎಷ್ಟು ಬೇಕಾದ್ರೂ ತಿರುಗು, ರಾತ್ರಿಯೇ ತಿರುಗು, ಹಗಲಿಗೆ ಬಿಡಾರ್ದಲ್ಲೂ ತಿರುಗಲಿ. ಹಿಡಿ. ಎಲ್ಲುಂಟು ಅಣ್ಣ ಶಿಶು ಮಗು? ಅಣ್ಣ ಪಣ್ಣ ನಮ್ಮ ಏನ್ ದೇವರಿಗೆ ಹೇಳಿಕೊಡ್ತೇನ? ನನಗೆಲ್ಲ ಗೋಚರ ಉಂಟು. ತಪ್ಪಾದ್ರೆ ಅಲ್ಲೇ ಹೇಳು, ಇಲ್ಲಿ ಹೇಳುದಲ್ಲ. ಕುತ್ತಿಗೆ ನೋವು ಹೇಗುಂಟು? ಅಡ್ಡಿಲ್ಲಲ್ಲ? ಸರಿ. ನರ್ಸ್ ಕೊಡ್ತಾ ಹೆದರಬೇಡ, ನಡ್ಕ ಹೋಗುದಲ್ಲ, ನಿನ್ನನ್ನು ಒಳ್ಳೆ ಮಾತುಗಾರನಾಗಿ ಮಾಡ್ತೇನೆ.
ನಡ್ಕೊಂಡೇ ಹೋಗುದು.
ಹಗಲಿಗೆ ದಾರಿ ಮೇಲೂ ನೀವು ಒಬ್ಬನೇ ಮಾತಾಡ್ಕೊಂಡು ತಿರುಗಬೇಕು.
ಈಗ ಮಾತಾಡುವುದೇ ಅಲ್ಲ.
ಹಿಡಿದು ಪ್ರಸಾದ. ಕುತ್ತಿಗೆಗೆ ಬಟ್ಲಿನ ಸೊಪ್ಪು ರಸ ಹಚ್ಚು, ಸರಿ ಆಗ್ತದೆ. ಇನ್ನೊಂದು ಶಿಶು ಮಗು ಎಲ್ಲಿ ಬಂತು? ಅಯ್ಯಪ್ಪ, ಏ ದೇವ್ರೇ, ಅಯ್ಯೋ ಚೌಳಿ ಕಟ್ಟಿ ಕೊಡ್ಕೆ ಕೊಟ್ಟದಲ್ಲ ಮರ.
ಏನಾಯ್ತು ತಾಯಿ? ಅದು ನಿಮ್ಮ ಶಿಶು ಮಗುವೇ ಅಲ್ವೇ?
ಮುನಿಯಪ್ಪ,
ಅಕ್ಕ ಬಾಕ ಬಾಕ ಬಾಕ, ಹೋಗು, ದೇವ್ರ ಪಾದ ಸೇರು ಅಕ್ಕ.
ಇದು ನ್ಯಾಯಸ್ಥಾನ, ಇಲ್ಲಿ ಸುಳ್ಳಾಡ್ಲಿಕ್ಕಿಲ್ಲ. ಯಾಕಾವತ್ತು ಭುಜಂಗನಿಗೆ ಹೊಡೆದೆ? ಯಾಕಾವತ್ತು ಭುಜಂಗನಿಗೆ ತೊಳೆದೆ?
ತಾಯಿ, ನಿಮ್ಮ ವೈಯಕ್ತಿಕ ಬಂದಂಗುಂಟಾ?
ವೈಯಕ್ತಿಕ ಅಲ್ಲ, ಇದು ಸಾಂಸಾರಿಕ, ಸಾರ್ವಜನಿಕ. ಯಾಕೆ ಭುಜಂಗನಿಗೆ ಹೊಡೆದೆ? ಮುಸ್ಕ ತೆಗಿ. ಮುಸ್ಕ ಹಾಕೊಂಡು ತಿರುಗುವವರನ್ನು ನೋಡಿದ್ರೆ ಆಗುವುದಿಲ್ಲ, ವಾಯ್ದೆ ಹೊದ್ದೆ. ಯಾಕೆ ಭುಜಂಗನಿಗೆ ಹೊಡೆದೆ? ಉತ್ತರ ಇಲ್ಲಲ್ಲ. ಸರಿ, ಮಾರಿಗೆ ಒಂದು ಚಿನ್ನದ ಉಂಗುರ ಕೊಡ್ತೆ ಅಂತ ಹರಕೆ ಹೇಳ್ಕೊಂಡು ನೆನಪುಂಟ ನಿನಗೆ?
ಯಾರು?
ಸಣ್ಣದಿರುವಾಗ ಮಂಡಿ ಮೇಲೆ ಚೇಪಳಕಿ ಬಿದ್ದು ಆಗ ನೀ ದೇವರಿಗೆ ಸರಿಯಾದ್ರೆ ಉಂಗುರ ಕೊಡ್ತೆ ಅಂತ ಹೇಳಿದ್ದೆಲ್ಲ, ಉಂಗುರ ಕೊಡು.
ಸಣ್ಣವಳಿರುವಾಗ ನಾ ಹರಕೆ ಹೊತ್ತಿದ್ದ?
ಮತ್ತೆ
ನಾನು ಯಾವ ದೇವರಿಗೂ ಹರಕೆ ಹೊರಲಿಲ್ಲ.
ಕೊಟ್ಟಿದ್ರೆ ಹೆಂಗಿರ್ತಿದ್ಯಾ? ಇರ್ಲಿ, ಉಂಗುರ ಕೊಡು.
ಯಾವ ಉಂಗ್ರ?
ಆವತ್ತೆ ಕಂದೆಲ್ದ ನಾನು ನನ್ನ ಕೈಯಲ್ಲಿ ಉಂಗುರ ಕೊಡು ಬೇಡ ಅಂದ್ರೆ ಹೇಳ ಮತ್ತೆ ನಿನ್ ಕರ್ಮ, ನೀನು ಉಂಗುರ ಕೊಡಿದ್ದೆ.
ಅದು ಕೊಡು ಬೇಡ ಅಂತ ಹೇಳಿದೆಲ್ಲ, ಕೊಟ್ಟರೆ ನಾನು ಹೆಣ್ಕಂದಿದ್ದೆಲ್ಲ, ಮತ್ತೆ ನಿನ್ ಕರ್ಮ.
ಹಾಕಿ ಕೊಡು, ಹಾಕಿ ಕೊಡು,
ತಮ್ಮ.
ಹಾಕಿ ಕೊಡು.
ಅಲ್ಲೇ ಅಲ್ಲೇ ಉಂಟು, ಅಲ್ಲೇ.
ಮತ್ತೊಮ್ಮೆ ಹಾಕು, ಹಾಕು, ಬೇಗ ಹಾಕು. ಜಬ್ಬ ಜಬ್ಬಿಯರ ಕಲ್ಯಾಣ ಲೀಲೆ ಹಾಕು. ಆಗಲಿ, ಆ ಕಡೆ ಭಕ್ತ ಕಾಯ್ತಾ ಇದ್ದಾನೆ, ತಂಪು ಪಾನೀಯದ ವ್ಯವಸ್ಥೆ ಉಂಟಂತೆ, ಆಮೇಲೆ ಸ್ವೀಕರಿಸ್ತೀನಿ. ಬೇರೆ ಏನಾಗಬೇಕು?
ಅಮ್ಮ ಮಾರಮ್ಮ, ಹಿಂದೆ ನಮ್ಮ ನಾಡು ಎಷ್ಟು ಸುಭೀಕ್ಷೆಯಿಂದ ಇತ್ತು, ಈಗ ಹಾಗಲ್ಲ. ಎಲ್ಲಿ ನೋಡಿದ್ರು ಅನ್ಯಾಯ, ಅತ್ಯಾಚಾರ, ಅಧರ್ಮಗಳೇ ತಾಂಡವಾಡುತ್ತಾ ಇದೆಯಮ್ಮ. ಇದಕ್ಕೆಲ್ಲ ಕಾರಣ ಯಾರು ಅಂತ ಗೊತ್ತಾಗಲಿಲ್ಲ.
ನಾನೇ ಹೇಳ್ತೇನೆ. ಒಬ್ಬ ವ್ಯಕ್ತಿ ನಮ್ಮ ನಡುವೆ ಬಂದು ಸೇರಿಕೊಂಡಿದ್ದಾನೆ, ಅವನಿಂದಲೇ ಈ ಊರು ಹಾಳಾಗ್ತಾ ಉಂಟು. ಬೀಳ್ತೆ ಮಗ. ಆಗ ನೀವೆಲ್ಲರೂ ಒಟ್ಟಾಗಿ ಅವನನ್ನು ಊರು ಬಿಟ್ಟು ಓಡಿಸಬೇಕು. ಇದು.